ಬರೆದ್ರೆ ನಮ್ಮ ಪಪ್ಪ ಎಷ್ಟು ಹ್ಯಾಂಡ್ ರೈಟಿಂಗಿಗೆ ಬರೆದ್ರೆ ಫೇಸ್ಬುಕ್ನಾಗ ಹಾಕ್ತಾರೆ.
ಹಾಯ್ ಹಾಯ್ ಫ್ರೆಂಡ್ಸ್,
ಹ್ಞೂ, ಎದಕ್ಕೆ ಬಂದಿರಿ ಹೇಳ್ರಿ ಇವತ್ತ ಮನೆಗೆ?
ಇವತ್ತು ನಾನು ಡ್ರಾಯಿಂಗ್ ಮಾಡಕ್ಕೆ
ಹ್ಞೂ.
ಯಾಕೆ ಕಿಚ್ಚಿದಿ?
ಇವತ್ತು ನಾನು ತನ್ ತನ್ವಿ ಅಕ್ಕನ ಕೂಡ ಡ್ರಾಯಿಂಗ್ ಮಾಡಕ್ಕೆ ಬಂದಿದ್ದೆ.
ಉಲ್ಟಾ ಹಿಡ್ದೇನೆ, ಎಲ್ಲಿ ತೋರ್ಸು. ಹ್ಞೂ ಹರ್ಷಿಕಾ, ಬ್ಯಾಗ್ ಪ್ಯಾಕ್ ಮಾಡಿ ಕೂತ್ಕೊಂಡ್ಬಿಟ್ಟಿಯಲ್ಲ, ಹೋಮ್ವರ್ಕ್
ಬರ್ದಿನ ಅಂತ ಹೇಳು.
ಕಂಪ್ಲೀ ಕಂಪ್ಲೀಟ್ ಆಯ್ತಲ್ಲ?
ಮನೆಗೆ ಹೋಗಿ ಬರಿ.
ಬ್ಯಾಡಮ್ಮ, ಇಲ್ಲಿ ಅಕ್ಕ ಹೇಳ್ಕೊಡ್ತಾಳೆ, ತೆಗಿ. ಅಕ್ಕ ಏನು ಹೊಡಿತಾಳ? ಇಲ್ಲ, ಹೌದಿಲ್ಲ? ತೆಗಿಯವ್ವ, ತೆಗಿ.
ಬರ್ಕೊಡ್ತೀನಿ ಕೊಡು.
ನೀ ಬರ್ದು ಕೊಡಬೇಡ, ಅಕ್ಕ ಅಕ್ಕ ಹೇಳ್ತಾಳ.
ಹರ್ಷಿಕ, ನಾ ಬರ್ಕೊಡ್ತೀನಿ.
ಹೇಳ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಅಕ್ಕನ ಹತ್ರ ಹೋಮ್ವರ್ಕ್ ಕೇಳಿಸ್ಕೊಳಕ್ ಬಂದಿದ್ವಿ.
ಏನು ಹೋಮ್ವರ್ಕ್ ಮಾಡಾಕತ್ತಿ ಇವಾಗ?
Kannada copy writing.
Wow, hand writing ತೋರ್ಸು, ತೋರ್ಸು. ಹ್ಞೂ ಹ್ಞೂ ಹೇಳು ಹರ್ಷ.
Hi friends.
ಹ್ಞೂ ಹೇಳು, ಏನು ಬರೀತಿದ್ದಿ ನೀನು ವರ್ಕ್?
Copy writing.
ಯಾವುದು, ಇಂಗ್ಲೀಷಾ ಕನ್ನಡ?
ಇಂಗ್ಲೀಷ್.
ಇಂಗ್ಲೀಷ್. ಯಾವ ಕ್ಲಾಸ್ ಹೇಳು?
Fifth standard English medium.
ನೀನು?
Fifth standard English medium.
ಹಾಂ.
ಒಂದನೇ ಕ್ಲಾಸ್.
ಹ್ಞೂ ಹೇಳು.
Fifth standard English medium.
Fifth standard English medium.
ಇಲ್ಲಿ ನೋಡಿಲ್ಲಿ ಹರ್ಷಿಕಾ, ನೀ ಟಿ ವಿ ಒಳಗೆ ಬರ್ತೀಯಿಲ್ಲ, ಮತ್ತು ಹೋಮ್ವರ್ಕ್ ಮಾಡಬೇಕು.
ಕೇಳ್ತಾರಂತ ಸರ್.
ನೋಡಿಲ್ಲಿ, ಇಲ್ಲಿ ನೋಡು ಒಂದು ಸೆಕೆಂಡ್.
ಮಲ್ಟಿಪ್ಲಿಕೇಶನ್ ಬರ್ತಾ? ಡಿವಿಷನ್?
ನೀನು ಟಿ ವಿ ಒಳಗೆ ಬರ್ತೀಯಿಲ್ಲ? ಹಾಂ.
ಮಲ್ಟಿಪ್ಲಿಕೇಶನ್ ಬರ್ತಾ?
ಓ ಆಂಟಿ, ಇವಾಗ ಏನ್ ಮಾಡಕತ್ತ ಗೊತ್ತಾ? ಮೊದ್ಲೇ ಎಸ್ಕೇಪ್ ಆಗ್ಬಿಟ್ಟು ನೋಡ್ರಿ ಆಂಟಿ, ತಲೆ ತಿಂದ್ಬಿಡ್ತಾರೆ ಅಂತ.
ಅಲ್ಲಮ್ಮ, ನಿನಗೇನು ಅಕ್ಕ ಹೊಡಿಯಲ್ಲ, ವರ್ಕ್ ಮಾಡು.
ಇಲ್ಲ ಹುಡುಗ.
ಬಿಡ್ರಿ ಆಂಟಿ, ಆಂಟಿ ಬಿಡ್ತಾರೆ ನೋಡಿ ಸ್ವಲ್ಪ.
ಹೌದಾ?
ಹುಡುಗ ಹೇಳ್ಕೊಡುತ್ತೆ ಆಂಟಿ.
ಬೊಂಬಾಸ್ಟಿಕ್ ಸೈಡ್ ಐಸ್.
ನಾನು ಡಾಟ್ ಇಟ್ಕೊಡ್ತೇನೆ, ಮಾಡ್ತೀಯಾ? ನೀನೇ ಮಾಡ್ಬೇಕಾ?
ಯಾವ್ದಾರ ಬುಕ್.
ತೋರ್ಸು ಒಂದು ಸ್ವಲ್ಪ, ಕೈ ತೆಗಿಯಮ್ಮ. ಹ್ಞೂ, ಡ್ರಾಯಿಂಗ್ ಆದಮೇಲೆ ಒಂದು ಫೋಟೋ ತಕೋ.
ಸಂಡೇ ಅನನ್ಯ.
ಹಾಯ್ ಮಾಡ್ರಿ.
ಆಂಟಿ, ಸಂಡೇ ಅನನ್ಯ ಬರ್ತದೆ.
ಹೌದಾ? ನನ್ನೆ ಚಾಕ್ಲೇಟ್ ಕೊಡಕ್ಕೆ ಬರ್ತೀಯಿಲ್ಲ?
ಏನು ಸರ್ಪ್ರೈಸ್ ಆಗಿ ಮನೆಗೆ ಬರ್ಬೇಕಂತ.
ಆಂಟಿಗೆ ಅವಾಗಲೇ ಗೊತ್ತವ.
ಮೊನ್ನೆ ಹೇಳಿರಿ.
ಹಾ, ಸಂಡೇ.
ಹಾಂ,
ರಫ್ ರಫ್
ಇಲ್ಲ, ಹಿಂಗ ಇಂಥವ್ ಇರ್ತಾವಲ್ಲ, ಇಂಥವು ಇಂಥವು
ಇವತ್ತು ಬಾಕ್ಸಿಗೆ ಏನು ತೊಗೊಂಡೋಗಿದ್ರಿ?
ಇವತ್ತು ಚಿತ್ರಾನ್ನ ಮೊಸರು.
ಮಾಡಿದ್ಮೇಲೆ ಮೇಲೆ ಮೇಲೆ ಕುಂತಾವ.
ವಾವ್, ನೀನು ಸೇಮ್ ಪಿಂಚ್, ನೀನು
ಚಿತ್ರಾನ್ನ ಮೊಸರು.
ಇದು ಲೇಯರ್ ತಗೊಂಡು ಹಿಂಗೆ ಮಾಡಿದ್ರೆ ಅದ್ ಮೇಲೆ ಲೇಯರ್ ಕಿತ್ಕೊಂಡ್ ಬರುತ್ತಾ, ಕಲರ್ ಅಷ್ಟೇ ಅಲ್ಲಿ ಕುಂದ್ರುತ್ತ.
ಸೇಮ್ ಪಿಂಚ್. ನೀನೇನು ತೊಗೊಂಡೋಗಿದ್ದೆವಾ ಹರ್ಷಿಕಾ?
ರೊಟ್ಟಿ ಕಾಳು.
ಯಾರು? ಹೌದಾ?
ಇಲ್ಲ, ನಾನು ತಗೊಂಡೆ. ರೊಟ್ಟಿ ಮಾಡೋ ಹೊತ್ನಾಗ ನಾ ಇದ್ದಿದ್ದಿಲ್ಲ.
ಹ್ಞೂ, ಮತ್ತೆ ಏನು
ಅವಾಗ ಅವಾಗಿನ ಕಾಳು ಸೋಸಕತ್ತಿದ್ರು, ಇನ್ನ ರೊಟ್ಟಿನೇ ಮಾಡಿದ್ದಿಲ್ಲ.
ಯಾವ ಕಾಳು?
ಈ ಹುಡುಗಿ ಎಲ್ಲ ಹೇಳೋ ಇನ್ನ ಮಾಡಿದ್ದಿಲ್ಲ.
ನೀನು ಏನು ತೊಗೊಂಡೋಗಿ ಬಾಕ್ಸಿಗೆ?
ಚಿತ್ರಾನ್ನ, ಚಿತ್ರಾನ್ನ ಪುಡಿ ನಿಂಬಿಕಾಯಿ.
ಮತ್ತು ನನಗೆ ಒಂದಿನಾರ ತೊಗೊಂಬಂದು ಕೊಡ್ತೀಯಾ ನೀನು ಕಾಳು?
ಯವ್ವ, ಆಂಟಿ ಏನೋ ಸ್ಮೆಲ್ ಬರ್ಲಿ.
ಹಾಂ, ಸ್ಮೆಲ್ ಬರ್ಲಿಕ್ಕತ್ತದ?
ಸ್ಯಾನಿಟೈಸರ್,
ಹೆಂಗೆ ಚಲೋ ಅದ ಇಲ್ಲ ಸ್ಮೆಲ್?
ಸ್ಯಾನಿಟೈಸರ್.
ಅಲ್ಲ, ರೂಮ್ ಸ್ಪ್ರೇ, ರೂಮ್ ಸ್ಪ್ರೇ.
ಸ್ಯಾನಿಟೈಸರ್ ಅನ್ಸುತ್ತೆ.
ಇನ್ನೊಂದು ಸ್ವಲ್ಪ ಹೊಡಿಲ್ಲ?
ಹಂಗಲ್ಲ.
ಬೇಡ ಬೇಡ, ಸಾಕು ಸಾಕು.
ಏ ಸುಮ್ಮನೆ.
ಫಸ್ಟ್ ಮುಖ.
ಅಲ್ಲಪ್ಪ, ಇದು ನೋಡಿ.
ಓ, ನವೀನ್ ಆಂಟಿ ಮನ್ಯಾಗ.
ಬಾಯ್.
ಅಕ್ಕ, ನಮ್ಗೆ ಏನು
ಟೆನ್ಷನ್ ಅಂತ ತೆಗಿಬೇಡ.
ಟಕ್ ಟುಕ್ ಅಂತ ಚಟ್ಟರ ಮಾಡಿಬೇಕಾದ್ರೆ ಒಳಗಿಟ್ಕೊಂಡಿಲ್ಲ ಆಂಟಿ.
ತಡಿ ಆಂಟಿ.
ಏ ತನ್ವಿ, ಆರೆಂಜ್ ಕಲರ್ ತಗೊಳ್ಳೇನು?
ಅಕ್ಕ, ಅನನ್ಯ ಯಾವಾಗಲೇ ಓದ್ಲು.
ಏನು?
ಹೋಗಿಲ್ಲ, ಓದ್ಲು, ಹೋಗಿಲ್ಲ, ಓದ್ಲಾಕಿ ಹೋಗಿಲ್ಲ ಅಂತ ನನಗೆ ಹೇಳ್ತೈತಿ.
ಇಡ್ಸ ತಡಿ ಬಿಡಿ. ಅರ್ಧ
ಮತ್ತೆ ಅಂದ ಹೊಲ್ಸ ಕೊಡ್ತೀನಿ, ಕರೆಕ್ಟ್ ಆಗುತ್ತಾ?
ಅಲ್ಲಿ ನೋಡ, ಅಲ್ಲಿ ಹಿಂದೆ ಗಂಟೆಂಡ.
ಇಡಿಸ್ಲೆ ಹಂಗ ಒಂದು ಟಾಪ್ ಕೊಡ.
ಇಲ್ಲ ಇಲ್ಲ, ಅಷ್ಟೇ.
ಲೇ, ಎದಕ್ಕೆ ಬರಲ್ಲ ವಿಡಿಯೋದ?
ಪಿಟಿ ಆರಾಮ್.
ಗಾನಿ ವಿಪ್ರಿಂಗ್ ಜಗಳ ಆಡಬೇಡ್ರಿ, ಪೇಪರ್ ಐತ್ ನೋಡಂಗೆ ತುಳಿತಿ.
ಅದು
ಅವ್ವ, ಇಷ್ಟು ಒಜ್ಜಿ ಬರ್ತಾರೆ.
ತಡಿಯಮ್ಮ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮೊಬೈಲ್ ತಗೊಂಡಿದ್ದೀನಿ.
ಅದು ಕೆಡವಿ ಹಾಕ್ಬಿಡ್ತಾರೆ ಫ್ರೆಂಡ್ಸ್.
ಏ ಬರ್ರಿ, ಲೈನ್ ಇಬ್ರು ಬರ್ರಿ ಇಲ್ಲಿ.
ಇಡ್ರಿ ಅಲ್ಲಿ.
ಬಾಯ್ ಫ್ರೆಂಡ್ಸ್, ಮತ್ತೆ ಸಂಡೇ ಬರ್ತೀವಿ. ಸಂಡೇ ಅಲ್ಲ ಫ್ರೆಂಡ್ಸ್, ನಾಳೆನೇ ಬರ್ತೀವಿ.
ಬಾಯ್ ಫ್ರೆಂಡ್ಸ್, ಮತ್ತೆ ನಾಳೆ ಬರ್ತೀವಿ.
ಏ ಫಸ್ಟ್ ನಾನು ಅಂದಿರ್ಬೇಕು.
ಬರ್ರಿ, ಹೋಗೋಣ, ತೆಗಿಲೆ.
ಬೈ. ಹಾಂ.
ಹಾ.
ಬಾಯ್
ಬಾಯ್.
ಬಾಯ್.
ಗಿಡ ಒಣಗೋಗ್ಬಿಟ್ಟೈತಿ.
ಆಕಿ ಹರ್ಷಿಕಾಗ ಹೋಮ್ವರ್ಕ್ ಮಾಡಿಸ್ರಿ.
ಅಕ್ಕ, ತನ್ವಕ್ಕ, ಬಾಯ್
ಹಾ.
ಬಾಯ್.
ಬಾಯ್. ತನ್ವಕ್ಕ, bye, thanks.
No mention, bye.
ಜಗ್ಗಿತ್ತು, ಅದಕ್ಕೆ ತನ್ವ ತನ್ಷಕ್ಕನ ಹತ್ರ ಬರ್ರಿ. ಫ್ರೆಂಡ್ಸ್, ಹೆಂಗಿದ್ದೀರಾ?
ಇದು ಉಪ್ಪರೋಣಿ ಒಂದು
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ವಿ. ನಾವು ಹೋಮ್ವರ್ಕ್ ಮಾಡಕ್ಕೆ ಬಂದಿದ್ವಿ.
ತಿಳ್ಕೊಬಾರ್ದು
ಅಕ್ಕಗೆ ಅದೇ ಹೇಳಕತ್ತಿದ್ವಿ, ಟ್ಯೂಷನ್ ಇಟ್ಬಿಡಕ್ಕ ನಾವೆಲ್ಲರೂ ಬರ್ತೀವಿ ಅಂತ. ಅಂದರೆ ಅಕ್ಕ ಬೇಡ, ನಾನು ಹಾಸ್ಟ್ಲಿಗೆ ಹೋಗ್ತೀನಿ, ನಾನು ಇರೋವರೆಗೆ ನೀವು ಬರ್ರಿ ಅಂತ ಅಂತಂದ ಅಕ್ಕ. ಅದಕ್ಕೆ ನಾವು ಬರ್ತೀವಿ
ಆಮೇಲೆ ಅಕ್ಕ ಹೇಳ್ತಾರೆ ಸರ ತಿರ್ಸ್ಕೊಳ್ಳಿ ಅಂತ ಹೇಳ್ತಾರೆ.
ಅಕ್ಕ. ಅದಕ್ಕೆ ನಾವು ಅಕ್ಕ ಇರೋವರೆಗೆ ಬರ್ತೀವಿ. ನಮ್ಗೆ ಫುಲ್ ಟಫ್ ಆಗ್ತವೆ ಈ ಸತಿ ಫಿಫ್ತ್ ಅಲ್ಲ, ಅದಕ್ಕೆ. Bye friends.
ಅಕ್ಕ ಟ್ಯೂಷನ್ ಅಂತ ಏನಲ್ಲ, ಹೇಳ್ಕೊಡ್ತಾಳ, ಬರ್ರಿ. ಹಾಂ.
ಏನು ಮಾತಾಡ.
ಹ್ಞೂ, ಹೇಳು ಹರ್ಷ, ನಿಂದು ಹೋಮ್ವರ್ಕ್?
ಏನಿಲ್ಲ.
ಹಾಂ, ಈಗ ಹೇಳು, ಹೋಮ್ವರ್ಕ್ ಮಾಡ್ತೀಯಿಲ್ಲ ದಿನ?
ನಮ್ದೇನು ಮಾಡ್ಕೊಂಡು ಹೋಗಲ್ಲ ಆಂಟಿ.
ಹಾಂ, ಮಾಡ್ಕೊಂಡು ಹೋಗಲ್ಲ?
ಒಂದ್ ದಿವಸ ಹಂಗಂಟಿ, ಒಂದ್ ದಿವಸ ಹಿಂಗಂಟಿ.
ಎದಕ್ಕೆ ಎದಕ್ಕೆ ಮಾಡಲ್ಲ ಹೋಮ್ವರ್ಕ್?
ಸುಮ್ಮನೆ ಹಂಗೆ ಆಂಟಿ.
ಎದ್ರ ಸಲುವಾಗಿ?
ಸುಮ್ಮನೆ ಆಂಟಿ.
ಮಾಡ್ಕೊಂಡು ಹೋಗಲ್ಲ.
ಈತ ಏನು ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್?
ಹ್ಞೂ,
ಅರ್ಧ ಹೋಮ್ವರ್ಕ್ ಮಾಡಲ್ಲ, ಅದಕ್ಕೆ ಬೆಳಗ್ಗೆ ಜಗ್ಗಿ ಉಂಡು ಹೋಗ್ತಾನೆ ಫ್ರೆಂಡ್ಸ್. ಆಮೇಲೆ ಮಧ್ಯಾಹ್ನ ಮಿಸ್ ಬರೀಲಿಲ್ಲ ಅಂದರೆ ಊಟಕ್ಕೆ ಕೊಡಲ್ಲ ಅಂತ.
ಅಯ್ಯೋ,
ಅದಕ್ಕೆ ಅದಕ್ಕೆ ನಾನು ಹಂಗೆ.
ಹೌದಾ?
ಅದಕ್ಕೆ ಮುಂಜಾನೆ ಜಲ್ದಿ ಊಟ ಮಾಡಿ ಜಲ್ದಿ ಊಟ ಮಾಡಿ ಹೋಗ್ಬಿಡ್ತೇನೆ.
ಹ್ಞೂ, ಹೊಟ್ಟೆ ಸಲ್ ಹೊಟ್ಟೆ ಹಸ್ತಾರೆ, ಕ್ಲಾಸ್ ಉಣಕ್ ಕುಂತಿರ್ತಾರ.
ಅಲ್ಲ.
ಹ್ಞೂ, ಒಂದು ತುತ್ತು ಬಾಯಾಗಡ ಅಂದ್ರೆ ಇಡ್ತಾರ.
ಅಲ್ಲಪ್ಪಿ, ಇದೆಲ್ಲ ಯಾಕೆ ಬೇಕು? ಅವ್ರು ಕೊಟ್ಟಿದ್ದು ಹೋಮ್ವರ್ಕ್ ಡೈಲಿ ಮಾಡ್ಕೊಂಡು ಹೋದ್ರೆ ಆಗಂಗಿಲ್ಲ. ಈಗೇನು ಕೆಲಸ ಮಾಡ್ತೀಯಲ್ಲ ಈಗ ಇವರಿಬ್ಬರು ಮಾಡ್ತಿದಾರಿಲ್ಲ.
ಆಂಟಿ, ಅದಲ್ಲ ಆಂಟಿ, ಇಟ್ರೆ ಮಾಡಲ್ಲ ಆಂಟಿ ಸೈನು, ಆಮೇಲೆ ನಮಗ ಹೊಡಿತಾರ ಆಂಟಿ.
ಅಲ್ಲಪ್ಪಿ, ನಾ ಹೇಳೋದು ಕೇಳಿಲ್ಲ. ಈಗ ನೋಡು, ಈಕಿ ಮಾಡ್ತದ ಈಕಿ ಮಾಡ್ತದಲ್ಲ ಹೋಮ್ವರ್ಕ್. ಈಗ ನೀನು ಕುತ್ಕೊಂಡು ಒಂದು ಅರ್ಧ ಗಂಟೆ ಹೋಮ್ವರ್ಕ್ ಮಾಡಿದ್ರೆ ಫಿನಿಶ್ ಆಗುತ್ತಿಲ್ಲ? ಗುಡ್ ಬಾಯ್ ಆಗ್ತಿಲ್ಲ ನೀನು?
ಫಿನಿಶ್ ಮಾಡೋ ಸೈನ್ ನೋಡ್ಬೇಕಲ್ಲ ಆಂಟಿ, ಆಮೇಲೆ ನಮಗೆ ಬಡಿತಾರ ಆಂಟಿ.
ಓ, ಅವ್ರು ಸೈನ್ ಮಾಡಂಗಿಲ್ಲ, ಅದಕ್ಕೆ ನೀನು ಬಣಂಗೇ ಇಲ್ಲ ಹೋಮ್ವರ್ಕು.
ನೋಡು, ಅವ್ರು
ಹ್ಞೂ ಆಂಟಿ.
ಅವರು ಸೈನ್ ಮಾಡಲಿ ಬಿಡಲಿ, ನಿಂದೇನದ ನೀನು ಫಾಲೋ ಮಾಡಬೇಕು ಹೋಮ್ವರ್ಕ್ ಮಾಡೋದು.
ಅದಲ್ಲ ಆಂಟಿ, ನೀನು ಬರ್ಕೊಂಡು ಹೋಗಿದ್ದು ಹಂಗೆ ಐತೆ ನೋಡ್ರಿ ಆಂಟಿ, ಸೈನೇ ಆಗಿಲ್ಲ. ಇದು ಇಲ್ಲ ನೋಡ್ರಿ aunty, subscribe, bell button, like ಎಲ್ಲ ಹಾಕಿವ ಆಂಟಿ, ನಮ್ದು ಒಂದು
Followers ಎಷ್ಟು ಚಂದ ಅದಾರ ಆಂಟಿ ನಿಮ್ದು?
ನಿಮ್ಮ ನಿಮ್ಮ ಮೊಬೈಲ್ನಾಗ ನೋಡು.
ಬಾಕಿ ಉಳ್ದಿಲ್ಲ.
ಹ್ಞೂ, ನಿನ್ನೆ ಹೇಳಿದ್ನಲ್ಲ,
ಹೇಳ್ರಿ ಆಂಟಿ ಫಾಲೋವರ್ಸ್. Followers aunty,
ಹೇಳ್ರಿ aunty.
seven hundred.
followers seven hundred ಅಲ್ಲ ಆಂಟಿ, A
ಹ್ಞೂ,
ಅವತ್ ಮತ್ತೆ six hundred ಅಂದ್ರಲ್ಲ aunty.
eight hundred and sixty four aunty, eight hundred and sixty four ನಮ್ಮ ಮೊಬೈಲಾಗ ಏಟ್ ಹಂಡ್ರೆಡ್ ಸಿಕ್ಸ್ಟಿ ಫೋರ್.
ಏಯ್ ಇಲ್ಲ, ನಿನ್ನೆ ನಿಮ್ದು ಯಾರು ಮಾಡ್ಯಾರಿ?
ಹ್ಞೂ ಇಲ್ಲ ಆಂಟಿ, ನಿಮ್ಮದು ನೋಡಿದ್ವಲ್ಲ ಮೊಬೈಲಾಗ ಬಂದು.
ಹ್ಞೂ, ಇಲ್ಲಪ್ಪಿ, ಸೆವೆನ್ ಹಂಡ್ರೆಡ್ ಆಗೈತೆ ಅಷ್ಟೆ.
ಆಂಟಿ, ನಿಮ್ದು ಅದು ಯೂಟ್ಯೂಬಿಂದ ಕಾರ್ಡ್ ಬಂದಿಲ್ಲ?
ನಮ್ದು ಬರೇ ನಾಲ್ಕೇ ವಿಡಿಯೋ ಮಾಡವ ಆಂಟಿ.
ಇಲ್ಲಪ್ಪಿ, ಬರಲ್ಲ, ತೌಸಂಡ್ ಆಗ್ಬೇಕು.
ಯಾವಾಗ ಆಂಟಿ? ಬರೇ ನಾವು ನಾಲ್ಕೇ ವಿಡಿಯೋ ಮಾಡೀವಿ.
ಎಷ್ಟು ಬಂದೈತೆ ಆಂಟಿ ಇವಾಗ?
ನೀ ಏನು ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಹೇಳ್ರಿ.
ತೌಸಂಡ್ ಆದ್ರೆ ಯಾವಾಗ ಕೊಡ್ತಾರ ಆಂಟಿ?
ಏ, ಏನು ಕೊಡ್ತಾರೆ? ಏನು ಕೊಡಂಗಿಲ್ಲ ಈಗ ಸದ್ಯ, ಏನೂ ಇಲ್ಲ.
ಮತ್ತೆ ಅದು ಯೂಟ್ಯೂಬಿಂದ ಹಿಂಗ್ ಬರ್ತಲ್ಲ ಆಂಟಿ.
ಈ ಸದ್ಯ ಇಲ್ಲಪ್ಪಿ, ಇನ್ನೂ ಲೇಟ್.
ಯಾವಾಗ ನಿಮ್ದು
ಮತ್ತು
ಒಂದ್ ಲಕ್ಷ ಆಗ್ಬೇಕು.
ಇವಾಗ ಒನ್ ಕ್ರೋರ್
ಅವೆಲ್ಲ ಬರ್ಬೇಕಂದ್ರೆ ಏನು ಮಾಡೋಕೆ ಗೊತ್ತಾ? ನೀವೆಲ್ಲರೂ ಸೇರಿ ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಆಂಟಿ ಮೊಬೈಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ಬೇಕು.
ಗೊತ್ತಾ?
ಆಂಟಿ.
ಹ್ಞೂ, ಹೇಳಿನಲ್ಲ Npt kannada ಅಂತೇಳಿ.
ಅದಲ್ಲ ಆಂಟಿ, ಎನ್ ಪಿ ಟಿ ಕನ್ನಡ ಹತ್ರ ಬೇರೆ ಬೇರೆದೊಂದು ಐತೆ aunty, N P T L ಅಂತ.
ಹ್ಞೂ, ಏಯ್, ನಾನು ಏನು ಹೇಳಕತ್ತೀನಿ, Npt kannada. ನೋಡಿದ್ರಲ್ಲ, ಮಕ್ಕಳೆಲ್ಲ ಟ್ಯೂಷನ್ ಹೇಳಂತ ಹೇಳ್ತಾಯಿದ್ರು ನನ್ನ ಮಗಳಿಗೆ. ಹಾಗಾಗಿ ಅವಳು ಟ್ಯೂಷನ್ ಅಂತ ಏನಿಲ್ಲ, ನಾನು ಇರೋ ತನಕ ನಿಮಗೆ ಹೇಳ್ತೀನಂತ. ಯಾಕಂದರೆ ನಾನು ಕೂಡ ಕಾಲೇಜಿಗೆ ಹೋಗಬೇಕಲ್ಲ, ಹಾಗಾಗಿ ಬಂದು ನಿಮಗೇನು ಟಫ್ ಆಗುತ್ತೆ ಅದನ್ನು ನನ್ನ ಜೊತೆಗೆ ಹೇಳಿಸ್ಕೊಳ್ರಿ, ಓದಿಸ್ಕೊಳ್ರಿ ಅಂತ ಹೇಳಿ ಹೇಳಿದ್ಲು ನೋಡಿ. ಇಲ್ಲೇನು ನೋಡ್ತಾ ಇರ್ಬೋದು ಅಂತಂದರೆ ನೀವು ನಮ್ಮ ಅಕ್ಕನ ಮಗ ಮೊಮ್ಮಗ ನೋಡಿ ಇವನು ಯಾಕೆ ಈ ರೀತಿ ಮುಂದೆಲ್ಲ ಇಟ್ಟು ಈ ರೀತಿ ರೆಡಿ ಮಾಡಿದ್ದಾರೆ ಅನ್ನೋದನ್ನು ನಾಳಿನ ವೀಡಿಯೋದಲ್ಲಿ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಂತೆ. ನೀವು ತಪ್ಪದೇ ನಾಳಿನ ವೀಡಿಯೋ ನೋಡಿ ಅಂಥೇಳಿ ಕೇಳ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಮತ್ತು ನಾಳಿನ ವೀಡಿಯೋದಲ್ಲಿ ಸಿಗ್ತೀನಂತೆ. Bye, take care.